ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವೊಂದು ಅಂಜಲ್ ಫ್ರೈ ಮಾಡುವ ತುಂಬ ಟೇಸ್ಟಿಯಾದ ಮತ್ತು ಸುಲಭವಾದ ರೆಸಿಪಿ. ನೋಡಿ, ನೀವು ಸಹ ಟ್ರೈ ಮಾಡಿ ಇದನ್ನು. ಇದನ್ನು ಈ ರೆಸಿಪಿಯನ್ನು ನಾನು ಸ್ಟಾರ್ಟ್ ಮಾಡಲಿಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆಯಿತಾ? ಓಕೆ, ನಾವೀಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಇವತ್ತು Anijalu thava fry ಮಾಡುವ ಅಂತ ನೋಡಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಅಂಜಲ್ ಉಂಟು. ಅದನ್ನು ಅಲ್ಲಿ ಮೀನಿನ ಶಾಪಿಂದಲೇ ಕಟ್ ಮಾಡಿ ಎಲ್ಲ ತಂದದ್ದು, ಅವರೇ ಕಟ್ ಮಾಡಿ ಕೊಟ್ಟಿದ್ದಾರೆ. ಸ್ವಲ್ಪ ದಪ್ಪ ದಪ್ಪ ಮಾಡಿದ್ದಾರೆ ಅವರು, ಆದರೂ ನೋಡುವ, ಅದನ್ನು ಅಡ್ಜಸ್ಟ್ ಮಾಡಿ ಮಾಡುವ ಅಂತ. ಈಗ ಇದನ್ನು ನಾನು ಈಗ ತವ ಫ್ರೈ ಮಾಡಲಿಕ್ಕೆ ಅದಕ್ಕೆ ಮಸಾಲೆ ಎಲ್ಲ ಈಗ ರೆಡಿ ಮಾಡ್ತೇನೆ. ನೋಡಿ, ಈಗ ಮೂರು ಸ್ಪ ಮೂರು ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿ, ಮತ್ತೊಂದು ನಾಲ್ಕು ಸ್ಪೂನ್ ಐದು ಸ್ಪೂನ್ನಷ್ಟು ಕಾರ್ನ್ಫ್ಲವರ್, ಮತ್ತು ಒಂದು ಎರಡು ಸ್ಪೂನ್ನಷ್ಟು ಜೀರಿಗೆ ಹುಡಿ, ಮತ್ತು ಎರಡು ಮೂರು ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, ಕೊತ್ತಂಬರಿ ಅದನ್ನು ಪುಡಿ ಹುಡಿ ಮಾಡಿದ್ದು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ಮತ್ತು ಸ್ವಲ್ಪ ಇಂಗು. ಇಷ್ಟನ್ನು ನಾವು ಸೇರಿಸಿ ಈಗ ಮಸಾಲೆ ಮಾಡಿಕೊಳ್ಳುವ. ನೋಡಿ, ಈಗ ಅಚ್ಚ ಅಚ್ಚ ಖಾರದ ಪುಡಿ ಮೂರು ಸ್ಪೂನ್ನಷ್ಟು, ಈಗ ಧನಿಯಾ ಪುಡಿ ಮೂರು ಮೂರು ಸ್ಪೂನ್ನಷ್ಟು, ಕೊತ್ತಂಬರಿ ಹುಡಿ ಎರಡು ಸ್ಪೂನ್ನಷ್ಟು, ಸಾರಿ ಕೊತ್ತಂಬರಿ ಹುಡಿ ಅಲ್ಲ, ಸಾರಿ ಜೀರಿಗೆ ಹುಡಿ. ಈಗ ಒಂದು ಒಂದು ಒಂದೂವರೆ ಸ್ಪೂನ್ನಷ್ಟು ಗರಂ ಮಸಾಲೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದೂವರೆ ಸ್ಪೂನ್ನಷ್ಟು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಸ್ಪೂನ್ನಷ್ಟು, ಒಂದು ಒಂದು ಒಂದೂವರೆ ಸ್ಪೂನ್ನಷ್ಟು ಉಪ್ಪು, ಇಂಗು ಇಂಗು ಸ್ವಲ್ಪ ಸ್ವಲ್ಪ ಸಾಕಿದ ಹಾಕಿದರೆ ಸಾಕು ಇಂಗು. ಅಂದರೆ ಅದು ಮತ್ತೆ ಮಿಕ್ಸ್ ಆಗಲಿ, ಅಂದರೆ ಇಂಗು ಹಾಕಿದರೆ ಸ್ವಲ್ಪ ಪರಿಮಳ ಬರ್ತದೆ. ಮತ್ತು ನಾಲ್ಕು ಐದು ಸ್ಪೂನ್ನಷ್ಟು ಇದು ಕಾರ್ನ್ಫ್ಲವರ್, ಅಂದರೆ ನಮಗೆ ಇದು ಮಸಾಲೆ ದಪ್ಪ ಬರಲಿ ಅಂತ, ಯಾಕಂದರೆ ಇಲ್ಲಾಂದರೆ ಕೋಟಿಂಗ್ ಎಲ್ಲ ಬಿಡ್ತದಲ್ಲ, ಅದಕ್ಕೋಸ್ಕರ. ಮತ್ತು ಲೆಮನ್ ಲೆಮನ್ ಸಹ ಹಾಕ್ಬೋದು, ವಿನೆಗರ್ ಸಹ ಹಾಕ್ಬೋದು, ಹುಣಸೆ ಹುಳಿ ಸಹ ಹಾಕ್ಬೋದು, ಆಪ್ಷನಲ್. ಮತ್ತು ಮೂರು ಸ್ಪೂನ್ನಷ್ಟು ತೆಂಗಿನ ಎಣ್ಣೆ, ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಳ್ಳು ಫಸ್ಟಿಗೆ, ಉಪ್ಪು ಎಲ್ಲ ಫುಲ್ಲು ಮಿಕ್ಸ್ ಆಗಲಿ, ಚೆಂದ ಬರ್ತದೆ. ಸ್ವಲ್ಪ ಕೋಟಿಂಗ್ ಎಲ್ಲ ದಪ್ಪ ಆಗಿದ್ದರೆ ಮೀನಿಗೆ ಅಂಟ್ತದೆ, ಇಲ್ಲದ್ರೆ ಅದರ ಕೋಟಿಂಗ್ ಎಲ್ಲ ಬಿಡ್ತದೆ. ಈಗ ಸ್ವಲ್ಪ ನೀರು ಹಾಕಿಕೊಂಡು ಕಲಸಿಕೊಳ್ಳುವ. ತುಂಬ ಬೇಡ ನೀರು, ಸ್ವಲ್ಪ ಸಾಕಿದ್ರು ಸಾಕು. ನೋಡಿ, ಈ ಅದಕ್ಕೆ ಬಂದರೆ ಸಾಕು. ಈಗ ಇದಕ್ಕೆ ಮೀನನ್ನು ಹಾಕಿ ನಾವು ಅದನ್ನು ಒಂದು ಹತ್ತು ನಿಮಿಷ ನೆನೆಯಲಿಕ್ಕೆ ಇಡುವ. ಈಗ ಅಂಟಿಸ್ಬೇಕೆಲ್ಲ, ದಪ್ಪ ಆಗಿರಲಿ ಕೋಟಿಂಗ್ ಎಲ್ಲ. ಅದು ಸ್ವಲ್ಪ ಕಟ್ಟಿಂಗ್ ಸ್ವಲ್ಪ ಅದು ಸರಿಯಾಗಲಿಲ್ಲ, ಅಂದರೆ ದಪ್ಪ ದಪ್ಪ ಆಗಿದೆ. ಅದು ಅವರು ಮೀನಿನ ಶಾಪ್ನವರೇ ಮಾಡಿ ಕೊಟ್ಟದ್ದು ಹಾಗೆ, ಹಾಗೆ ಅಷ್ಟೊಂದು ಚೆಂದ ಬರಲಿಲ್ಲ ಅದು ಕಟ್ಟಿಂಗ್. ಈಗ ಎಲ್ಲವನ್ನು ಅದಕ್ಕೆ ಹೀಗೆ ಅಂಟಿಸಿ ಈಗ ಅಂಟಿಸಿ ಬಿಡುವ ಎಲ್ಲವನ್ನು. ನೋಡಿ, ಎಲ್ಲ ಎಲ್ಲವೂ ಮಿಕ್ಸ್ ಆಯಿತು. ಈಗ ನಾವು ಇದನ್ನು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡುವ. ಅಂದರೆ ಅರ್ಧ ಗಂಟೆ ಇಟ್ಟರೆ ಅರ್ಧ ಗಂಟೆ ಇಟ್ಟರೆ ಮತ್ತೆ ಸಹ ಒಳ್ಳೆಯದಾಗ್ತದೆ. ಹತ್ತು ನಿಮಿಷ ಇಡುವ ನಾವು. ಹತ್ತು ನಿಮಿಷ ಇಟ್ಟು ಮತ್ತೆ ಇದನ್ನು ಫ್ರೈ ಮಾಡುವ. ಎಣ್ಣೆ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಈಗ ಎಣ್ಣೆ ಈಗ ಗರ ಗರಂ ಆಗ್ತಾ ಬಂತು. ಈಗ ನಾವು ಬಿಡುವ ಒಂದೊಂದು ಮೀನನ್ನು. ಈಗ ಎಲ್ಲವನ್ನು ಅದಕ್ಕೆ ಬಿಡುವ. ಒಂದು ಐ ಒಂದು ಐದೈದು ನಿಮಿಷದ್ದು ಫ್ರೈ ಆಗಲಿ, ಮೇಲೆ ಮತ್ತು ಅದಕ್ಕೆ ಕೆಳಗೆ.
ಸ್ವಲ್ಪ ಜಾಗ್ರತೆಯಲ್ಲಿ ತೆಗೀರಿ, ಮುಖಕ್ಕೆಲ್ಲ ರಟ್ಟಬಹುದು. ಇನ್ನು ಈಗ ಐದು ನಿಮಿಷ ಬೇಯಲಿ. ಈಗ ಅಡಿ ಅಡಿಭಾಗದಲ್ಲಿ ಈಗ ತೆಗೆಯುವ. ನೋಡಿ, ಎಲ್ಲವನ್ನು ತೆಗೆದಾಯಿತು. ಈಗ ನೋಡಿ, ಅಂಜಲ್ ರೆಡಿ ಆಯಿತು. ಅಂಜಲ್ ಫ್ರೈ ಈಗ ನಾನು ಸ್ವಲ್ಪ ಮಾಡಿದ್ದೇನೆ, ಸ್ವಲ್ಪ ನೈಟ್ ಇಟ್ಟಿದ್ದೇನೆ, ಹಾಗೆ ಸ್ವಲ್ಪವನ್ನು ಮಾತ್ರ ನಾನು ನಿಮಗೆ ತೋರಿಸ್ತಿದ್ದೇನೆ. ಫ್ರೆಂಡ್ಸ್, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಸಿಗೋಣ.